ಇದು ಗೋಲ್ಡನ್ ವಾಟರ್, ಇದು ಚಿನ್ನದ ನೀರು. ತೀರ್ಥಂಕರರ ಒಂದು ಚಿನ್ನದ ನೀರಲ್ಲಿ ಅವರು ಅವರ ಶರೀರ ವರ್ಣ ನಾನಾ ಥರ ವೆರೈಟಿ ಬರ್ತದೆ.
ಹ್ಮ್
ಇದು ಕರತಾಳ, ಶ್ರೀತಾಳ ಅಂತ ಎರಡು ಕಡೆ ಎರಡು ರೀತಿ ಬರುತ್ತೆ.
ಹ್ಮ್ ಕಿರಣ.
ಶ್ರೀತಾಳ ಅಂತ ತುಂಬ ತೆಳುವಾಗಿರುತ್ತೆ, ಇದು ತಾಳೆ ಇದು ತುಂಬ ಹಾರ್ಡ್ ಆಗಿರುತ್ತೆ. ಸೊ ಇದರಲ್ಲಿ ಬರಿತಾ ಇದ್ದಿದ್ದು. ಇದು ಕಬ್ಬಿಣದಿರೋದು, ಹಿತ್ತಾಳೆ, ತಾಮ್ರದು, ಪಂಚಧಾತುದು.
ಓಕೆ. ಓ, ಚಿನ್ನದ್ದು, ಬೆಳ್ಳಿದು.
ಕೆಲವು ರಾಜ ಮಹಾರಾಜರೆಲ್ಲ ಚಿನ್ನದ ಇಟ್ಕೊಂತ ಹಾಂ ಇಟ್ಕೊತಾ ಇದ್ರು. ಹೀಗೆ ಇಟ್ಕೊಂಡು ಅದನ್ನು ಮೇಲ್ಗಡೆ ಅಕ್ಷರನ ಕೊರಿತಾ ಇದ್ರು, ಕೊರೆಯೋದು.
ಹ್ಮ್ ಬರೆಯೋದಲ್ಲ, ಕೊರಿಯೋದು.
ಸೊ ಈ ರೀತಿ ಎರಡು ಕಡೆ ಕೊರಿತಾ ಇದ್ರು. ನಾವು ಪ್ರತಿಯೊಂದು ಎಲೆಗಳ ಮೇಲೆ ಕೊರೆಯೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಇಲ್ಲಿ ತನಕ ಓದಿದಿರಿ ಅಂತ ನೆನಪಿನಲ್ಲಿಟ್ಟು.
ಇವಾಗ ಡೈರಿಗೆಲ್ಲ ಥ್ರೆಡ್ ಎಲ್ಲ ಕೊಟ್ಟಿರ್ತಾರೆ.
ಹಾಂ, ಅದೇ ರೀತಿ ಇದು ಇದು ಸುಮಾರು ಒಂದು ಮುನ್ನೂರು ಮುನ್ನೂರು ವರ್ಷದ ಹಿಂದೆ.
ಓ, ಈ ರೀತಿಯಾಗಿ.
ಈ ರೀತಿ ದೊಡ್ಡದಿದ್ದರೆ ದೊಡ್ಡ ಈ ರೀತಿ ಮಾಡಿ, ಚಿಕ್ಕದ ಪುಸ್ತಕ ಇದ್ದರೆ ಚಿಕ್ಕದಲ್ಲಿ ಇಲ್ಲಿ ಇಟ್ಟು ಶ್ರುತಪೀಠ ಮೇಲ್ಗಡೆ ಅದನ್ನು ತಪ್ಪಾಗಿದೆ ಅಂತ ಹೇಳಿ ಇದು ಮಾಡಿ.
ವಾವ್. ಹ್ಮ್
ಈ ರೀತಿಯಾಗಿ ಹಸ್ತಪ್ರತಿ ಅಂದರೆ ಕೈಯಲ್ಲಿ ಬರೆದಂಥದ್ದು ಪ್ರತಿ, ಅದು ಕಾಗದ ಆಗಿರ್ಬೋದು ಅಥವಾ ತಾಡುವಲಿ ಆಗಿರ್ಬೋದು.
ಕರ್ನಾಟಕ ಕೀರ್ತಿ ಶಿಖರ ಗೋಮಟ.
ಕರ್ನಾಟಕದ ಗ್ರಂಥ ಭಂಡಾರದ ಅಮೂಲ್ಯ ಭಾಗ ಅಂತ ಹೇಳ್ಬೋದು. ಅಮೂಲ್ಯ ಭಂಡಾರ,
ಇದೆಲ್ಲ ತುಂಬ ಸಂರಕ್ಷಣೆ ತುಂಬ ಹಾಂ ಹಾಂ
ಸಂಪತ್ತು ಸಂಪತ್ತಿದೆ ಇಲ್ಲಿ.
ಇರೋದೆಲ್ಲ.
ಹ್ಮ್
ಸಾವಿರಾರು ಗ್ರಂಥಗಳ ಇಲ್ಲಿ ನಿರಂತರವಾಗಿ ಸಂರಕ್ಷಣೆ, ಅನುವಾದ ಕಾರ್ಯಗಳು ನಡೀತಾ ಇರುತ್ತೆ.
ಹ್ಮ್ ಓಕೆ ಸರ್, ಹೇಗೆ ಅದು ಸಂರಕ್ಷಣೆ ಮಾಡ್ತೀರಾ? ಇವಾಗ ಒಂದು ತಾಳೆಗರಿ ಸಿಗುತ್ತೆ ಯಾವುದೋ ಒಂದು ಹಳೆ ಮನೇಲಿ, ತುಂಬಾ ಹಾಳಾಗ್ಬಿಟ್ಟಿರುತ್ತೆ.
ಹಾಂ, ಮೊದಲಿಗೆ ಹಾಂ ಸೊ ಅದು ಮೊದಲಿಗೆ ಯಾವ ರೀತಿ ಅಂದರೆ ಅದನ್ನು ಯಾವ ರೀತಿ ಉಪಯೋಗ ಬರೆಯೋಕ್ಕೆ ಸುಮಾರು ಒಂದು ನಲವತ್ತೆಂಟು ದಿನ ಬೇಕಾಗೋದೆಲ್ಲ ಸಂಗ್ರಹ ಇದು ಮಾಡಿ.
ಯಾವ್ದಾರು ಹಳೆ ಹಾಳಾಗಿರೋದು ಯಾವ್ದು?
ಈ ತಾಳೆ ಮರ ಇದು ನೋಡಿ, ಈ ಟೈಪ್ ಇರುತ್ತೆ ತಾಳೆ ಮರ ಎಲೆ.
ತಾಳೆ.
ಸುಮಾರು ನಾನಾ ಥರ ವೆರೈಟಿ ಬರುತ್ತಿದೆ. ಇದು ಮೂಲ ಸ್ಥಾನ ತಮಿಳ್ನಾಡಿದು.
ಹ್ಮ್
ತಮಿಳ್ನಾಡಲ್ಲಿ ಜಾಸ್ತಿ ಅಲ್ಲಿ ಉತ್ಪತ್ತಿ ಜಾಸ್ತಿ ತಮಿಳ್ ತಾಳೆ ಮರದ.
ತಾಳೆ ತಾಳೆ ಬೆಳೀತಿದ್ದಾರೆ ಅಂತ ಹೇಳ್ತೀರಲ್ಲ.
ಹಾಂ, ಇದು ಕರತಾಳ, ಶ್ರೀತಾಳ ಅಂತ ಎರಡು ಕಡೆ ಎರಡು ರೀತಿ ಬರುತ್ತೆ. ಶ್ರೀತಾಳ ಅಂತ ತುಂಬ ತೆಳುವಾಗಿರುತ್ತೆ, ಇದು ತಾಳೆ ಇದು ತುಂಬ ಹಾರ್ಡ್ ಆಗಿರುತ್ತೆ. ಸೊ ಇದರಲ್ಲಿ ಬರಿತಾ ಇದ್ದಿದ್ದು. ಸೊ ಮರದ ತೆಂಗಿನ ಮರದ ಟೈಪ್ ಇರುತ್ತೆ. ಸೊ ಇದರ ಮೇಲ್ಗಡೆಯನ್ನು ಸುಳಿ ಹೊಡಿತಾ ಇರುತ್ತೆ. ಆಗ ಒಂದು ಎಲೆಯ ಒಂದು ತುದಿ ಭಾಗ ದಾರವನ್ನು ಕಟ್ತಾರೆ. ಸೊ ಅದು ಕಟ್ಟೋದ್ರಿಂದ ಎಲೆ ಹೈಟ್ ಬೆಳೆಯೋದು, ಅಗಲವಾಗಿ ಬೆಳೆಯುತ್ತೆ. ಸೊ ಅಗಲವಾಗಿ ಬೆಳೆಯೋದ್ರಿಂದ ಅದು ಬುಕ್ಕು ಟೈಪು ಆಗುತ್ತೆ. ಅದನ್ನು ಹೇಳೋದು ಸುಮಾರು ಒಂದು ಇಷ್ಟು ಇಂತಿಷ್ಟು ದಿನ ಅಂತ ಬಿಡ್ತಾರೆ. ಅದು ಬಿಟ್ಟ ತಳಗಡೆ ಒಂದು ಹಗ್ಗವನ್ನು ಕಟ್ಟಿ ತಳಗಡೆ ಇಳಿಸ್ತಾರೆ. ಸೊ ಇಳಿಸಿ ಮೇಲ್ಗಡೆಯಿಂದ ಕಟ್ ಮಾಡಿ ತಳಗಡೆ ಬಿಸಾಡಿದರೆ ಅದು ಉಪಯೋಗಕ್ಕೆ ಯೋಗ್ಯ ಆಗಲ್ಲ. ಸೊ ಅದನ್ನು ತಳಗಡೆ ಇಳಿಸಿ ಅದನ್ನು ಉಪ್ಪು ನೀರಿನಲ್ಲಿ ನೆನೆ ಇಡ್ತಾರೆ. ಸೊ ಉಪ್ಪು ನೀರು ನೆನೆ ಇಡೋದ್ರಿಂದ ಡೈರೆಕ್ಟಾಗಿ ಹಾಗೆ ಉಪ್ಪಲ್ಲಿ ನೆನೆ ಇಡಿದ್ರೆ ಅದರ ಒಂದು ಬಾಳಿಕೆ ಹೆಚ್ಚಿಗೆ ಬರುತ್ತೆ, ಕೆಡೋದಿಲ್ಲ.
ಕಟ್ ಮಾಡಿನ ಅಥವಾ ಡೈರೆಕ್ಟಾ? ಓಕೆ.
ಅದನ್ನು ಯಾವ ಆಕಾರ ಬೇಕಾದ್ರೆ ಅದನ್ನು ಕಟ್ ಮಾಡ್ಕೋಬೋದು.
ಹ್ಮ್ ಹ್ಮ್
ಸೊ ಎರಡು ಉಪಯೋಗ, ಒಂದು ಥಿಕ್ನೆಸ್ ಆಗುತ್ತೆ, ಅದರ ಒಂದು ಬಾಳಿಕೆ ಹೆಚ್ಚಿಗೆ ಬರುತ್ತೆ, ಯಾವುದೇ ಕ್ರಿಮಿಕೀಟಗಳು ಹುಳಗಳು ಸುಳಿಯೋದು. ಅದನ್ನು ಇದೇ ಈ ಟೈಪಾಗಿ ಕಟ್ಟು ಮಾಡಿ, ಸೊ ಈಗ ಕಟ್ಟು ಮಾಡಿ,
ಓ, ಓಕೆ. ಇಷ್ಟು ಗಟ್ಟಿಯಾಗಿ ಬರುತ್ತಾ? ಉಪ್ಪಲ್ಲಿ ನೆನೆಸಿದ್ಮೇಲೆ.
ಹಾಂ ಈ ಹಾಂ, ಇದನ್ನು ಕಟ್ಟು ಮಾಡಿ ಇದೇ ರೀತಿ ಒಂದು ಮರದ ಹಲಿಗೆಗಳನ್ನು ಎರಡು ಇದು ಮಾಡಿ ಎರಡು ಹೋಲು ರಂಧ್ರವನ್ನು ಮಾಡಿ ಅದನ್ನು ಪುನಃ ಕೆಲವೊಂದು ಬಿಸಿನೀರನ್ನು ಕೂಡ ಕುದಿಸ್ತಾರೆ.
ಓಕೆ.
ಅದನ್ನು ಬಿಸಿನೀರಿನಲ್ಲಿ ಕುದಿಸ್ತಾರೆ, ಕುದಿಸಿ ಅದನ್ನು ಉಪ್ಪು ಹಾಕಿಬಿಟ್ಟು ಅದ್ರಲ್ಲಿ ಕುದಿಸ್ತಾರೆ. ಎರಡು ರೀತಿ ವಿಧಾನಗಳಿದೆ. ಆಮೇಲೆ ಅದನ್ನು ತೆಗೆದುಬಿಟ್ಟು ಅದನ್ನು ನೆರಳಲ್ಲಿ ಒಣಗಿಸ್ತಾರೆ. ಸೊ ನೆರಳಲ್ಲಿ ಒಣಗಿಸೋದ್ರಿಂದ ಅದು ತುಂಬ ಇನ್ನೂ ಇದಾಗುತ್ತೆ. ನೆರಳಲ್ಲಿ ಒಣಗಿಸ್ತಾರೆ. ಒಣಗಿಸಾದ ನಂತರ ಈ ಗೇರೆಣ್ಣೆ ಬರುತ್ತೆ, ಗೇರು ಗೇರು ಬೀಜ, ಗೋಡಂಬಿ, ಅದ್ರ ಆ ಗೇರೆಣ್ಣೆಯ ಮೇಲ್ಗಡೆ ಕವಚದಿಂದ ಎಣ್ಣೆಯನ್ನು ತೆಗಿತಾರೆ, ಗೇರೆ ಗೇರು ಬೀಜದಿಂದ ಆ ಎಣ್ಣೆ ಕೂಡ ಇದಕ್ಕೆ ಅಪ್ಲೈ ಮಾಡ್ತಾರೆ.
ಹ್ಮ್. ಗೊತ್ತಾಯ್ತು. ಗೇರು ಬೀಜದಿಂದ. ಓಕೆ.
ಸೊ ಗೇರೆಣ್ಣೆ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಒಂದು ತೊಟ್ಟು ಚರ್ಮದ ಮೇಲೆ ಬಿದ್ದರೆ ಚರ್ಮ ಸುಡುತ್ತೆ.
ಹೌದು.
ಸೊ ಈ ಎಲೆಗಳ ಮೇಲೆ ಅಪ್ಲೈ ಮಾಡೋದ್ರಿಂದ ಯಾವುದೇ ಕ್ರಿಮಿಕೀಟಗಳು ಹತ್ತಿರ ಸುಳಿಯೋದಿಲ್ಲ.
ಏನು ಕೆಮಿಕಲ್ ಏನು ಹಾಕಲ್ಲ.
ಕೆಮಿಕಲ್, ಅವೇ ಕೆಮಿಕಲ್ ಗೇರೆಣ್ಣೆ.
ಅದಕ್ಕೆ.
ಹಾಂ, ಅದು ಒಣಗಿಸಾದ ನಂತರ ಆಗಿನ ಕಾಲದ ಎಲ್ಲೆಲ್ಲಿ ವಿದ್ಯಾರ್ಥಿಗಳಿದ್ದು ಪ್ರತಿಯೊಬ್ಬ ವಿದ್ಯಾರ್ಥಿ ಕೈಯಲ್ಲಿ ತಾಳೆ ಮರದ ಎಲೆ ಮತ್ತು ಈ ಕಂಠ, ಇದು ಕಬ್ಬಿಣದಿರೋದು, ಹಿತ್ತಾಳೆ, ತಾಮ್ರದು, ಪಂಚಧಾತುದು.
ಓಕೆ. ಓಕೆ. ಓ.
ಕೆಲವು ರಾಜ ಮಹಾರಾಜರೆಲ್ಲ ಚಿನ್ನದ ಇಟ್ಕೊಂತ ಹಾಂ ಇಟ್ಕೊತಾ ಇದ್ರು.
ಚಿನ್ನದ್ದು, ಬೆಳ್ಳಿದು. ಇದು ಚಿನ್ನದ್ದಲ್ಲ.
ಇದು ಪಂಚಲೋಹದ್ದು, ಪಂಚ.
ಪಂಚಲೋಹದ್ದು.
ಹಾಂ, ಇದು ಒಂದು ಕಡೆ ಶಾರ್ಪ್ ಆಗಿರುತ್ತೆ, ಇನ್ನೊಂದು ಕಡೆ ಈ ಒಂಥರ ತ್ರಿಶೂಲ ಟೈಪು, ಕತ್ತಿಗೆ ಟೈಪ್ ಇರುತ್ತೆ.
ಓಕೆ.
ಅದನ್ನು ಈ ಒಂದಕ್ಕೊಂದು ಅಂಟ್ಕೊಂಡ್ರೆ ಅದನ್ನು ಬಿಡಿಸೋದಕ್ಕೋಸ್ಕರ ಇದನ್ನು ಮೇಲ್ಗಡೆ ಒಂದು ಇಪ್ಪತ್ತಿಗೆ ಹೀಗೆ ಇಟ್ಕೊಂಡು, ಹಿಂದೆ ಎಲ್ಲ ಒಂದು ಕಾಗದದ ಬಳಕೆ ಇದ್ದಿಲ್ಲ, ಆಗ ತಾಳೆ ಮರದ ಇದು ಉಪಯೋಗ ಇತ್ತು ಅವಾಗ.
ಈ ರೀತಿಯಾಗಿ ಮಾಡೋದು. ಓಕೆ. ಹೌದು.
ಆ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಒಂದೊಂದು ತಾಳೆ ಮರದ ಎಲೆ ಕಟ್ಟು ಆ ವಿದ್ಯಾ ಆಚಾರ್ಯರು ಹೇಳ್ತಾ ಹೋಗ್ತಿದ್ರು, ವಿದ್ಯಾರ್ಥಿಗಳು ಬರಿತಾ ಹೋಗ್ದು. ಅದು ಎಲೆಗಳ ಮೇಲೆ ಕೊರೆಯೋದು, ಹೀಗಿಟ್ಕೊಂಡು ಅದನ್ನು ಮೇಲ್ಗಡೆ ಅಕ್ಷರನ ಕೊರೀತಾ ಇದ್ರು, ಕೊರೆಯೋದು.
ಹ್ಮ್. ಬರಿಯೋದಲ್ಲ, ಕೊರಿಯೋದು.
ಸೊ ಈ ರೀತಿ ಎರಡೂ ಕಡೆ ಕೊರಿತಾ ಇದ್ರು. ನಾವು ಪ್ರತಿಯೊಂದು ಎಲೆಗಳ ಮೇಲೆ ಕೊರೆಯೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್.
ಈಗ ವಿಳೆದೆಲೆ ಬರುತ್ತೆ, ಬಾಳೆ ಎಲೆ ಬರುತ್ತೆ, ಅದು ಕೊರೆದ್ರೆ ಅದು ಹಿಂಭಾಗ ಛೇದಾಗುತ್ತೆ.
ಹೌದು.
ಸೊ ಇದರಲ್ಲಿ ಮುಂದೆ ಫ್ರಂಟ್ ಮಾತ್ರ ಛೇದಾಗುತ್ತೆ.
ಹ್ಮ್ ಹ್ಮ್.
ಸೊ ಕೊರೆದಾದ್ಮೇಲೆ ಇದ್ರ ಮೇಲೆ ಮಸಿ ಯಾವುದು ಅಂದರೆ ಇದ್ರ ಒಂದು ವೇಸ್ಟೇಜ್ ಮಿಕ್ಕತ್ತಲ್ಲ, ಅದನ್ನು ಸುಡ್ತಾಯಿದ್ರು.
ಹ್ಮ್.
ಸುಟ್ಟ ಮೇಲೆ ಒಂದು ಕಾಡ್ಗೆ ಟೇಪ್ ಪೌಡರ್ ಕಾ ಅದನ್ನು ಇದ್ರ ಮೇಲೆ ಸವರುತ್ತಾ ಇದ್ರು. ಸೊ ಕೊರೆದಂಥ ಜಾಗದಲ್ಲಿ ಹೋಗಿ ಆ ಪೌಡ್ರು ಕುಳಿತುಕೊಳ್ಳುತ್ತೆ, ಅಕ್ಷರಗಳೆಲ್ಲ ಕಪ್ಪಾಗಿ ಕಾಣುತ್ತೆ, ಅಕ್ಷರ ಓದ್ಬೋದು.
ಓಕೆ. ಹ್ಮ್ ಹ್ಮ್.
ಇದೇ ಎರಡೂ ಕಡೆನೇ ಬರುತ್ತೆ, ಹಿಂಬದಿ ಮತ್ತು ಮುಂದೆ ಎರಡು ಅಕ್ಷರಗಳು ಅಷ್ಟೇ ಇರುತ್ತೆ.
ಓಕೆ.
ಇದು ಲೈನ್ಸ್ ಕೂಡ ಅಷ್ಟೇ, ಹೆಚ್ಚು ಕಡಿಮೆ ಇರೋದಿಲ್ಲ. ಅಕ್ಷರ ಇಷ್ಟೇ ಅಕ್ಷರ ಇರಬೇಕು ಒಂದಲ್ಲಿ, ಲೈನ್ಸ್ ಇಷ್ಟೇ ಇರಬೇಕು. ಹಾಗೆ ಒಬ್ಬ ವಿದ್ಯಾರ್ಥಿಗಳು ಒಂದು ಇಪ್ಪತ್ತೈದು ಜನ ಸ್ಟೂಡೆಂಟ್ ಇದ್ದರೆ ಇಪ್ಪತ್ತೈದು ಪ್ರತಿಗಳು ತಯಾರಾಗ್ತವೆ.
ಹ್ಮ್ ಹ್ಮ್.
ನೂರು ಜನ ವಿದ್ಯಾರ್ಥಿಗಳಿದ್ದರೆ ನೂರು ಪ್ರತಿ.
ನೂರು ಪ್ರತಿ. ಇನ್ನು ತಪ್ಪು ಮಾಡಿದ್ರೆ ಎರೇಸ್ ಮಾಡೋದು ಹೇಗೆ?
ಮೇಲ್ಗಡೆ ಒಂದು ಒಂದು ಗೀಟನ್ನು ಎಳಿತೆ, ಲೈನ್ ಮೇಲ್ಗಡೆ ಒಂದು ಲೈ ಕೆಲವೊಂದು ಸಿಗುತ್ತೆ ಮೇಲ್ಗಡೆ ಒಂದು ಲೈನ್, ಅದನ್ನು ಬಿಟ್ಟು ಬಿಟ್ಟು ಮುಂದೆ ಓದಿ ಅಂತ.
ಓಕೆ. ಇಲ್ಲೇನಾರು ಇದೆಯಾ? ಓಕೆ. ಇಲ್ಲಿ ಹಾಕಿದ್ದಾರೆ ನೋಡಿ.
ಹಾಂ ಹಾಂ ಅದು ತಪ್ಪಾಗಿದೆ ಅಂತ. ಹಾಂ ಹಾಂ ಮೇಲ್ಗಡೆ ಅದನ್ನು ತಪ್ಪಾಗಿದೆ ಅಂತ ಹೇಳಿ ಇದು ಮಾಡಿ.
ಓ, ಈ ರೀತಿಯಾಗಿ. ಹ್ಮ್.
ಈ ರೀತಿಯಾಗಿ ಹಸ್ತಪ್ರತಿ ಅಂದರೆ ಕೈಯಲ್ಲಿ ಬರೆದಂಥದ್ದು ಪ್ರತಿ, ಅದು ಕಾಗದ ಆಗಿರ್ಬೋದು ಅಥವಾ ತಾಡುವಲಿ ಆಗಿರ್ಬೋದು.
ಹ್ಮ್. ಹ್ಮ್.
ಶ್ರೀತಾಳ, ಶ್ರೀತಾಳ ತೆಳುವಾಗಿರುತ್ತೆ, ಅದು ಮರದ ಒಂದು ತೊಗಟೆಯ ಮಧ್ಯದಲ್ಲಿ ಬರುತ್ತೆ ಎಲೆ, ತೆಳುವಾಗಿ ಅದ್ರ ಇಂಕಲ್ಲಿ ಎದ್ದು ಬರುತ್ತೆ. ಇದನ್ನು ಕೊರೆಯೋದು ಎಲೆ. ಈಗ ಕಪ್ಪು ಮಸಿ ಹಾಕಿದ್ರೆ ಕಪ್ಪು ಅಕ್ಷರ ಕಾಣುತ್ತೆ. ಮತ್ತು ಅರಿಶಿಣದ ಪುಡಿ ಹಾಕಿದರೆ ಅರಿಶಿಣ ಹಳದಿ ಅಕ್ಷರ, ಕೆಂಪು ಕುಂಕುಮವನ್ನು ಮೇಲೆ ಹಾಕಿ ಹಿಂಗೆ ಸವರಿದರೆ ಕೆಂಪು ಅಕ್ಷರ. ಈ ರೀತಿಯ ಯಾವುದೇ ಸ್ತೋತ್ರಗಳು ಮತ್ತು ಗಣಿತಕ್ಕೆ ಸಂಬಂಧ, ಜ್ಯೋತಿಷ್ಯ, ವೈದ್ಯಶಾಸ್ತ್ರ, ಮಂತ್ರಶಾಸ್ತ್ರ, ಪುರಾಣ, ಚರಿತ್ರೆ, ಕಾವ್ಯ, ತರ್ಕ, ವ್ಯಾಕರಣ ಇತ್ಯಾದಿ ಎಲ್ಲ ಏನಿಂಥದಂತಿಲ್ಲ, ಎಲ್ಲ ಪ್ರತಿಯೊಂದು ಆಚಾರ್ಯರು, ಮುನಿಪುಂಗರು, ಸಾಧವು, ಸಂತರು ಎಲ್ಲ ಅದನ್ನು ಬರೆದಿಟ್ಟಿದ್ದಾರೆ. ನಮ್ಮಲ್ಲಿ ನೋಡ್ಬೋದು ಗಣಿತಶಾಸ್ತ್ರ, ಗಣಿತಕ್ಕೆ ಸಂಬಂಧಪಟ್ಟ ನೀವು ಗೊತ್ತಿರೋ ಹಾಗೆ ಎಷ್ಟು ರೀತಿ ಗಣಿತಗಳು ಗೊತ್ತಿರ್ಬೋದು ನಿಮಗೆ. ರೇಖಾಗಣಿತ, ಅಂಕಗಣಿತ, ಬೀಜಗಣಿತ. ಇಲ್ಲಿ ಒಂದು thirty six type of mathematics Mahavira ಆಚಾರ್ಯರಂತ ಜೈನಾಚಾರ್ಯ, ಮೂವತ್ತಾರು ರೀತಿಯ ಗಣಿತಗಳು.
ಇವಾಗ ಮೂರು ಗಣಿತ ಮೆಥಡಾಲಜಿನೇ ಓದೋದಕ್ಕೆ ನಮ್ಮ ಹುಡುಗರು ಸುಸ್ತಾಗ್ತಾ ಇದ್ದಾರೆ.
ಹಾಂ, ಗಣಿತ
ಇನ್ನು ಮೂವತ್ತಾರು ಗಣಿ ಮ್ಯಾಥ್ಸ್ ಮೆಥಡಾಲಜಿ ಬಂದ್ರೆ ಬೇಡವೇ ಬೇಡ ಅಂತ ಹೇಳ್ತಾರೆ.
ಹಾಂ ಬೇಡ. ಆ ರೀತಿಯಾಗಿ ನಮ್ಮ ಆಚಾರ್ಯ ಪೂರ್ವ ಮಹಾವೀರ ಆಚಾರ್ಯರು ಅಂತ ಎಷ್ಟು ಹತ್ತನೇ ಶತಮಾನ, ಹತ್ತು ಹನ್ನೊಂದು ಶತ ಶತಮಾನದ ಅವರು ಬರೆದಂಥ ಸಂಸ್ಕೃತದಲ್ಲಿ ಬರೆದ ಅದು ಕೂಡ ಇಲ್ಲಿದೆ.
ಓಕೆ.
ವಿಷವೈದ್ಯ ಖಗೇಂದ್ರ ಮಣಿ ದರ್ಪಣ ಅಂತ. ವಿಷವೈದ್ಯ ಅಂದರೆ ಯಾವುದೇ ಒಂದು ಹಾವು ಕಚ್ಚಿತು ಅಂತ ಇಟ್ಕೊಳ್ಳಿ, ಚೇಳು ಕಚ್ಚಿತು ಅಂತ ಇಟ್ಕೊಳ್ಳಿ, ಔಷಧಿ ಯಾವ ರೀತಿ ತಯಾರು ಮಾಡಿ ಅದನ್ನು ಉಪಚಾರ ಮಾಡಬೇಕು. ಮತ್ತು ಕೆಲವೊಂದು ಮಂತ್ರೋಚ್ಚಾರಣೆ ಮಾಡಿ, ಮಂತ್ರದ ಉಚ್ಚಾರಣೆ ಮಾಡಿದರೆ ಆ ವಿಷ ತನ್ನಷ್ಟೇ ತಾನೇ ಇಳಿದೋಗುತ್ತೆ. ಆ ರೀತಿಯ ಗ್ರಂಥಗಳಲ್ಲಿದೆ. ಮತ್ತು ಅಮರಕೋಶ, ಜೈನ ರಾಮಾಯಣ, ಜೈನ ಮಹಾಭಾರತ ಇತ್ಯಾದಿ ಎಲ್ಲ ಈ ರೀತಿ ಬರತ್ ಬರೀತಾರಂಥ ಸಿಸ್ಟಮ್ ನೋಡಿ. ಭಗ್ನ ಪೃಷ್ಠಾಕಟಿಗ್ರೀವ ಬದ್ಧ ದೃಷ್ಟಿ ರಥೋಮುಖಂ ಕಷ್ಟೇನ ಲಿಖಿತ ಶಾಸ್ತ್ರಂ ಯತ್ನೇನ ಪರಿಪಾಲಯ. ಅಂದರೆ ಪೂರ್ವಿಕರು ಆಚಾರ್ಯರು ಸೊಂಟವನ್ನು ತಗ್ಸಿ, ಕತ್ತನ್ನು ತಗ್ಸಿ, ಕಣ್ಣಲ್ಲಿ ಕಣ್ಣಿಟ್ಟು ಎಷ್ಟು ಶ್ರದ್ಧೆಯಿಂದ ಬರೆದಿದ್ದಾರೆ. ಅವನ್ನೆಲ್ಲ ಉಳಿಸಿಕೊಂಡೋಗೋದು ಜವಾಬ್ದಾರಿಯೆಲ್ಲ ನಮ್ಮ ನಿಮ್ಮೆಲ್ಲರ ಕರ್ತವ್ಯವಾಗಿದೆ.
ಹೌದು.
ಸಾಕಷ್ಟು ಗ್ರಂಥಗಳು ಈ ರೀತಿ ನಿರಂತರವಾಗಿ ಈ ನಮ್ಮ ಪೂಜ್ಯ ಸ್ವಾಮೀಜಿಯವರು, ಚಾರುಕೀರ್ತಿಗಳು ಆ ಹಸ್ತಪ್ರತಿಗಳು ಎಲ್ಲೆಲ್ಲಿದೆ ಅವನ್ನು ಸಂಗ್ರಹ ಮಾಡೋದು, ಅನುವಾದ ಮಾಡಿ ಮಾಡುವುದು ಇತ್ಯಾದಿ ಎಲ್ಲ ನಿರಂತರವಾಗಿ ಇಲ್ಲಿ ಕಾರ್ಯಗಳು ನಡೀತಾ ಇರುತ್ತೆ. ಆದರೆ ಎಲ್ಲೆಲ್ಲಿ ಸಿಗುತ್ತೆ ನಾವು ಅಲ್ಲಿ ಹೋಗಿ ನಾವು ಹಸ್ತಪ್ರತಿಗಳ ಸಂರಕ್ಷಣೆ ಮಾಡೋದು, ಅವ್ರಿಗೆ ಏನೇನು ಅವಶ್ಯಕತೆ, ಕೆಲವೊಬ್ಬರು ಇಷ್ಟ ಇರುವಂಥವ್ರು ನಮ್ಮ ಸಂಸ್ಥೆಗೆ ಕೊಡ್ತಾರೆ. ಇಲ್ಲಿ ಎಲ್ಲ ದೇಶ ವಿದೇಶದಿಂದ ಅಂದರೆ ಸಂಶೋಧಕರು ಬರ್ತಾರೆ. ಅವರಿಗೆ ಒಂದು ಉಪಯೋಗದ ದೃಷ್ಟಿಯಿಂದ ಪೂಜ್ಯ ಸ್ವಾಮೀಜಿಯವರು ಅದನ್ನು ಮನಗಂಡು ಇಲ್ಲಿ ಪ್ರಾಕೃತ ಭಾಷೆಯ ಜೊತೆಗೆ ಈ ಪ್ರಾ ಪುರಾತನ ಕಾಲದಂಥ ಹಸ್ತಪ್ರತಿಗಳ ಸಂರಕ್ಷಣೆ ಈ ಕಾರ್ಯ ನಿರಂತರವಾಗಿ ನಡೀತಾ ಇದೆ. ಈ ರೀತಿಯಾಗಿ ಇಲ್ಲಿ ಅದು ಫ್ಯೂಮಿಗೇಷನ್ ಚೇಂಬರ್ ಅಂತ ಅಲ್ಲಿ ಕೆಲವೊಂದು ಹಸ್ತಪ್ರತಿಗಳು ಯಾರು ಕೊಟ್ಟರೆ ಮೊದಲಿಗೆ ಹೊರಗಡೆ ಎಲ್ಲ ಚೊಕ್ಕು ಮಾಡಿ ಅದನ್ನ ಎಲೆ ಎಲೆಗಳನ್ನೆಲ್ಲ ಬಿ ಬಿಡಿಸಿಬಿಟ್ಟು ಇಡ್ತಾರೆ. ಕೆಳಗಡೆ ಒಂದು ಬಲ್ಪ್ ಇದೆ, ಆ ಬಲ್ಪ್ ಮೇಲೆ ಒಂದು ಕಪ್ ಇದೆ, ಅದರಲ್ಲಿ ಒಂದು ಥೈಮೋಲ್, ಹಾಂ ಥೈಮೋಲ್ ಅಂತ ಒಂದು ಕೆಮಿಕಲ್ ಅಂತ ಹಾಕ್ತೇವೆ.
ಇಲ್ಲ ಇಲ್ಲ.
ಅದು ಬಲ್ಪ್ ಆನ್ ಮಾಡಿದಾಗ ಅದು ಹೀಟ್ ಆಗುತ್ತೆ.
ಓಕೆ.
ಈಗ ನೀವು ಸೊಳ್ಳೆ ಬತ್ತಿ ಸೊಳ್ಳೆ ಬತ್ತಿ ಅದೇ ರೀತಿ ಹಬೇರಿ ಸ್ಪೆ ಸ್ಪ್ರೆಡ್ ಆಗಿ ಸೊ ಅದರಲ್ಲಿ ಯಾವುದೇ ರೀತಿ ಕ್ರಿಮಿಕೀಟಗಳು, ಫಂಗಸ್ಸು ಇತ್ಯಾದಿ ಎಲ್ಲ ಹೋಯ್ತು.
ಓಕೆ.
ಆ ನಂತರ ಹಾಂ, ಗೆದ್ಲುಳ, ಸಿಲ್ವರ್ ಸಿಲ್ವರ್ ಫಿಶ್ಶು, ಜಿರಳೆಗಳು, ಕೆಲವೊಂದು ಕಾಕ್ರೋಚು ಇತ್ಯಾದಿ ಎಲ್ಲ ಇದು ಮಾ ಅದರಿಂದ ಇದರ ಇದರಲ್ಲಿ ಇಡೋದ್ರಿಂದ ಅದು ಸೇಫ್ಟಿ ಇದೆ.
ಇವಾಗ ಗೆದ್ಲು ಹಿಡ್ದಿರುತ್ತೆ, ಹುಳ ಎಲ್ಲ ಫಂಗಸ್ ಥರದ್ದು.
ಸಾವಿರಾರು ವರ್ಷ ತನಕ ಅದನ್ನು ನಾವು ಕಾಪಾಡ್ಕೊಂಡು ಬರೋ. ಕೆಲವೊಂದು ನ್ಯಾಚುರಲಾಗಿ ಸಿಗುವಂಥ ಬೇವಿನ ಎಣ್ಣೆ, ಲವಂಗದ ಎಣ್ಣೆ, ನೀಲಗಿರಿ ಎಣ್ಣೆ, ಇದು ಪಂಚ ಐದು ರೀತಿಯ ಎಣ್ಣೆಗಳ ಮಿಶ್ರಣವನ್ನು ಮಾಡಿ, ಪಚ್ಚ ಕರ್ಪೂರವನ್ನು ಮಿಶ್ರಣ ಮಾಡಿ, ಸೊ ಆ ತಾಡೋಲಿಯನ್ನು ಕಂಡೀಷನ್ ನೋಡ್ಬೇಕು ನಾವು. ಕೆಲವೊಂದು ಹಾರ್ಡ್ ಆಗಿರುತ್ತೆ, ಅಂಥವಕ್ಕೆ ಮಾತ್ರ ಅಪ್ಲೈ ಮಾಡ್ಬೇಕು. ಸೊ ಕೆಲವೊಂದು ಅಂದರೆ ಸಮ್ಮರ್ ಟೈಮಲ್ಲಿ ಮಾತ್ರ ಯೂಸ್ ಮಾಡ್ಬೇಕು. ಸಮ್ಮರ್ ಟೈಮ್, ಈ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಇದು ಮಾಡಿದರೆ, ಆಯಿಲ್ ಅಪ್ಲೈ ಮಾಡಿದರೆ ಸೊ ಅವು ಹಾಳಾಗುತ್ತೆ, ನಶಿ ಇದು ಅದರ ಇದು ಬರೋದಿಲ್ಲ, ಅಂದರೆ ಹಾಳಾಗುವ ಒಂದು ಚಾನ್ಸಸ್ ಇರುತ್ತೆ.
ಇದುವರೆಗೂ ಎಷ್ಟು ಈ ತರ ಗ್ರಂಥಗಳನ್ನ ಶೇಖರಣೆ ಮಾಡಿದ್ದೀರಾ ಸರ್? ಅಂದಾಜು ಪ್ರತಿ ವರ್ಷ ಎಷ್ಟು ಮಾಡ್ತೀರಾ?
ಪ್ರತಿ ವರ್ಷ ಅಂದರೆ ನಾವು ಸಾವಿರಾರು ಗ್ರಂಥಗಳ ಹೊರಗಡೆ ಎಲ್ಲ ಹೋಗಿ ಕೊಡುವಂಥವ್ರು ಕೊಡ್ ಸಂಸ್ಥೆ ಕೊಡ್ತಾರೆ. ಕೊಡದೆ ಹೋದ್ರೆ ನಾವು ಅಲ್ಲೇ ಹೋಗಿ ಸಂರಕ್ಷಣೆ, ಅವ್ರಿಗೆ ಏನೇನು ಅವಶ್ಯಕತೆ ಇದೆ ನಮ್ಮಿಂದ ಆಗುವಂಥ ಅದಕ್ಕೆಲ್ಲ ಸಲಕರಣೆಗಳನ್ನೆಲ್ಲ ತೆಗೆದುಕೊಂಡು ಹೋಗಿ, ಈ ಒಂದು ಆಯಿಲ್ ಇರ್ಬೋದು, ಅದಕ್ಕೆ ಕ್ಲಾತ್ ಇರ್ಬೋದು, ದಾರ, ಅದನ್ನೆಲ್ಲ ಇದು ಮಾಡಿ ಸ್ವಚ್ಛತೆ ಮಾಡಿ ಅಲ್ಲಿ ಕೊಟ್ಟು ಬೀರು ಸುತ್ತ ಈ ಒಂದು ಕೊಟ್ಟು ಬರ್ತೀವಿ ನಾವೆಲ್ಲ ಅಲಮಾರಿ ಬೀರುಗಳನ್ನು.
Okay okay.
ಮತ್ತು
ಇವಾಗ ಪಂಪಂದ ಏನಾರು ಹಸ್ತಪ್ರತಿ ಏನಾದ್ರು ನೋಡ್ಬೋದಾ? ಇದೆಯಾ?
ಪಂಪಂದು ಅದು
ಪಂಪ ರನ್ನ ಜನ್ನ ಆ ಥರದ್ದು
ಖಗೇಂದ್ರ ಮಣಿ ದರ್ಪಣ ಇದೆ ಅಲ್ಲಿ.
ಅದು ಖಗೇಂದ್ರ ಮಣಿ ಇದೆ. ಕೆಲವೊಂದು ಗ್ರಂಥಗಳು ಪೂಜ್ಯ ಸ್ವಾಮೀಜಿಯವರ ಹತ್ರ ಇದೆ.
ಅಪರೂಪದ್ದು ಏನಾದ್ರು ಇಂಟ್ರೆಸ್ಟಿಂಗ್ ಏನಾದ್ರು ಯಾವ್ದಾದ್ರು ಕೈ ಬರಹ ನೋಡ್ಬೋದಾ ನಾವು ತಾಳೆಗರಿಯಲ್ಲಿ?
ಅದು ಇಲ್ಲಿ ಇದೆ, ಈ ತೋರ್ಸಿನಲ್ಲಿದೆ.
ಅದೇ ಅದೇ ಇದೆ, ತೋರಿಸಿ, ಅಲ್ಲಿ ತೋರಿಸಿ.
ಹಾಂ ಇದೆ.
ಅದ್ಯಾವುದು ಸರ್?
ಇದು ಕೆಲವೊಂದು ಆಚಾರ್ಯರು ಹೆಸರನ್ನು ಬರೆದಿರಲ್ಲ. ಇದು ಯಶೋಧರ ಕಾವ್ಯ, ಇದು ವಾದಿರಾಜ ಸೂರಿದು.
ಹ್ಮ್ ಹ್ಮ್ ಹೇಗೆ ಓದೋದು ಇದು?
ಹಾಂ ಮೇಡಮ್,
ಓದೋದು ಹೆಂಗೆ ಅಂತ ಹೇಳಿ.
ಓದೋದೆ ಯಾವ ರೀತಿಯಾಗಿ? ಇವಾಗ ಕನ್ನಡ ಅಂದ್ರೆ ಈ ರೀತಿಯಾಗಿ ಓದ್ತೀವಿ, ಉರ್ದು
ಕನ್ನಡದೇನೆ ಇದೆ.
ಹಾಂ ಹಾಂ ಇದು ಸರಿಯಾಗಿ ಅದೇ ರೀತಿ ಮೊದಲಿಗೆ ಶ್ರೀವೀತರಾಗಾಯ ಅಂತ ನಮಗೆ ಇರ್ತದೆ.
ಉರ್ದು ಅಂತ ಹೇಳಿದ್ರೆ ಉಲ್ಟಾ ಓದ್ತೀವಿ.
ಇದು ಅಸಮಗ್ರ ಕೃತಿ, ಇದು
ಬೇರೆ ಬೇರೆ ಕೃತಿಗಳು ಮಿಕ್ಸ್ ಆಗಿಬಿಡುತ್ತೆ ಅದೇ.
ಬೇರೆ ಬೇರೆ ಮಿಕ್ಸ್ ಆಗಿದೆ ಮೇಡಮ್. ಹಾಂ
ಪೇಜ್ ನಂಬರ್ ಒಂದು ಎರಡು ಅಂತ ಮೆನ್ಷನ್ ಮಾಡಿರ್ತಾರಾ?
ಹಾಂ ಒಂದು ಎರಡು ಇರುತ್ತೆ. ಹಾಂ, ಇಲ್ಲಿ ಮಾಡಿರ್ತಾರೆ ಮೇಡಮ್, ಇಲ್ಲಿ ನೋಡಿ, ಇಲ್ಲಿದೆ ನೋಡಿ.
ಹೇಗೆ?
ಹಾಂ, ಎಪ್ಪತ್ತಿದು, ಹಾಂ ಎಪ್ಪತ್ತು, ಹಾಂ ಎಪ್ಪತ್ತೆರಡು ಇದು.
ಎಪ್ಪತ್ತ? ಅದು ಇಪ್ಪತ್ತರ ಕಾಣಿಸ್ತಾ ಇದೆ. ಓ ಓಕೆ ಓಕೆ.
ಹಾಂ
ಓ ಪೇಜ್ ನಂಬರ್ ಪ್ರತಿಯೊಂದಕ್ಕೂ ಮೆನ್ಷನ್ ಮಾಡಿರ್ತಾರೆ.
ಹಾಂ ಮೇಲೆ ಜೈನ ಹಸ್ತಪ್ರತಿಗಳು ಹಿಂಬದಿ ಇರುತ್ತೆ, ಜೈನ ಇದರ ಪೇಜ್ ನಂಬರು.
ಹ್ಮ್
ಮತ್ತು ಮೊದಲಿಗೆ ಶ್ರೀ ವೀತರಾಗಾಯ ನಮಃ, ಶ್ರೀ ಮಹಾವೀರಾಯ ವರ್ಧಮಾನಾಯ ನಮಃ, ಆ ರೀತಿಯಾಗಿ ಅಂದರೆ ಶಾಸ್ತ್ರಗಳನ್ನು ಸ್ವಾಧ್ಯಾಯ ಮಾಡ್ಬೇಕಾದ್ರೆ ಇದರಲ್ಲಿ ಪುಸ್ತಕವನ್ನು ಇಟ್ಟು ಅಧ್ಯಯನ ಮಾಡಬೇಕು.
ಓಕೆ. ಹ್ಮ್ ಹ್ಮ್ ಹ್ಮ್
ಈಗ ಮಧ್ಯದಲ್ಲಿ ನೀವು ಗ್ಯಾಪ್ ಎಲ್ಲ ಬಿಟ್ಟು ಬಿಡ್ತೀರಿ, ಆಗ ಪೇಜ್ ಗುರುತಿಗಾಗಿ ಇದನ್ನು ಇಷ್ಟು ಈ ಇಸ್ತ ಇಲ್ಲಿ ತನಕ ಓದಿದಿರಿ ಅಂತ ನೆನಪಿನಲ್ಲಿಟ್ಟು.
ಓಕೆ. ಇವಾಗ ಡೈರಿಗೆಲ್ಲ ಥ್ರೆಡ್ ಎಲ್ಲ ಕೊಟ್ಟಿರ್ತಾರೆ.
ಹಾಂ, ಅದೇ ರೀತಿ ಇದು ಇದು ಸುಮಾರು ಒಂದು ಮುನ್ನೂರು ಮುನ್ನೂರು ವರ್ಷದ ಹಿಂದೆ.
ಓ, ಈ ರೀತಿಯಾಗಿ.
ಈ ರೀತಿ ದೊಡ್ಡದಿದ್ದರೆ ದೊಡ್ಡ ಈ ರೀತಿ ಮಾಡಿ, ಚಿಕ್ಕದ ಪುಸ್ತಕ ಇದ್ದರೆ ಚಿಕ್ಕದಲ್ಲಿ ಇಲ್ಲಿ ಇಟ್ಟು ಶ್ರುತಪೀಠ ವ್ಯಾಸಪೀಠ ಅಂತ ಹೇಳ್ತಾರೆ.
ವಾವ್.
ಇಲ್ಲಿ ಇಟ್ಟುಕೊಂಡು ಕೆಳಗಡೆ ಇಡ ಜಿನವಾಣಿ ಅಂದರೆ ಶಾಸ್ತ್ರವನ್ನು ಯಾವಾಗಲೂ ಎತ್ತರದಲ್ಲಿ ಇಟ್ಟು ನಾವು ಸ್ವಾಧ್ಯಾಯ ಮಾಡಬೇಕಾಗತ್ತೆ. ಇದು ಮಹಾಪುರಾಣ ಅದು ಮೇಡಮ್, ಚಿತ್ರಗಳು, ರೇಖಾಚಿತ್ರಗಳು ಸುಮಾರು ಒಂದು ಮುನ್ನೂರು ವರ್ಷದ ಹಿಂದಿನದು. ಇಲ್ಲಿಂದ ನ್ಯಾಚುರಲ್ ಪೇಂಟಿಂಗ್ ಇದು.
ಹ್ಮ್ ಹ್ಮ್ ಹ್ಮ್.
ಮಹಾಪುರಾಣ, ಇಪ್ಪತ್ನಾಲ್ಕು ತೀರ್ಥಂಕರರ ಚರಿತ್ರೆ
ಓಕೆ. ಇದೊಂದು ಪೇಂಟಿಂಗ್ ಹೇಳುತ್ತಾ ಚರಿತ್ರೆನ?
ಮೇಡಮ್. ಹಾಂ,
ಇದೊಂದು ಪೇಂಟಿಂಗಲ್ಲಿ ಚರಿತ್ರೆ ಎಲ್ಲ ತಿಳ್ಕೊಬೋದಾ?
ಇದೆಲ್ಲ ಬೇರೆ, ಇದು ಚಿತ್ರಗಳನ್ನು ಮಾತ್ರ ಇದು ಮಾಡಿದ್ದು. ಇದು ಅಂದರೆ ಹೆಚ್ಚಂದ್ರೆ ಹೆಚ್ಚು ಒಂದು ಮುನ್ನೂರು ವರ್ಷದ ಹಿಂದೆ ಅಷ್ಟು ಬಾಳಿಕೆ ಇದು.
ಓಕೆ. ಹ್ಮ್ ಹ್ಮ್ ಹ್ಮ್.
ಇದು ತಾಡೋಲೆ ಸಾವಿರಾರು ವರ್ಷ ತನಕ ಕೆಡ ಕಾಪಾಡ್ಕೊಂಡು ಬರ್ಬೋದು. ಇದು ಆಯುಷ್ ಅಷ್ಟೇ ಮುನ್ನೂರು ವರ್ಷ.
ಅಷ್ಟೇ.
ಅದು ಪೌಡ್ರ್ ಆಗಿಬಿಡುತ್ತೆ, ಪುಡಿ ಪುಡಿ ಆಗುತ್ತೆ.
ಹ್ಮ್ ಹ್ಮ್. ಎಷ್ಟೇ ಲ್ಯಾಮಿನೇಷನ್ ಏನೇ ಮಾಡಿಸಿದ್ರು ಪುಡಿ ಪುಡಿ ಆಗುತ್ತಾ?
ಇಲ್ಲ, ಹಾಂ, ಇದು ನಾವು ಲ್ಯಾಮಿನೇಷನ್ ಮಾಡಿಟ್ಟು ಹಾಳಾಗದೇ ಇರಲಿ ಅಂತ.
ಓಕೆ.
ಇದು ಕೆಲವು ಅಂದರೆ ನಾವು ಕೆಲವೊಂದು ಕಡೆ ಹೋಗ್ತೇವೆ ಸಂಗ್ರಹ ಮಾಡೋಕ್ಕೆ. ಅಲ್ಲಿ ಬೆಳಗಾಂ ಅಂತ ಬೋರ್ಗಾಮ್ ಅಂತ ಅಲ್ಲಿ ಹೋದಾಗ ನಮಗೆ ಇದು ಕಂಡಾಗ ಅವರು ಇಲ್ಲಿ ಸಂ ಸ್ವಾಮೀಜಿಯವರಿಗೆ ಈ ಪುಸ್ತಕ ಸಮೇತ ಒಂದು ಪೆಟ್ಟಿಗೆಯಲ್ಲಿ ಹಾಕಿಸಿ, ಇಲ್ಲಿ ವುಡನ್ ಬಾಕ್ಸ್ ಇದೆ, ಅವರು ಕೊಟ್ಟಿರೋದು.
ಓಕೆ.
ಮತ್ತು ಇಲ್ಲಿ ಏನಾರ ಒಂದು ಸಂಶೋಧಕರು ಯಾರು ಬಂದರೆ ಕೆಲವೊಬ್ಬರು ಚಿತ್ರದ ಬಗ್ಗೆ ಸಂಶೋಧನೆ ಮಾಡುವಂಥ ಇರುತ್ತೆ, ಪುರಾಣದ ಬಗ್ಗೆ ಇರ್ಬೋದು. ಆಗ ಅವರಿಗೆ ಅನುಕೂಲ ಆಗುವ ದೃಷ್ಟಿಯನ್ನು ಇಟ್ಕೊಂಡು ನಾವು ಇಲ್ಲಿ ಇದು ಮಾಡಿದೆ.
ಇನ್ನು ವೆ ಪೆನ್ ನೀವೊಂದು ತೋರಿಸಿಲ್ಲ, ಆ ಥರ ವೆರೈಟಿ ಆಫ್ ಪೆನ್ ಏನಾರು ಇದೆಯಾ?
ಬೇರೆ ಬೇರೆ ಇದು ಪೆನ್ ಇದೆ. ಇದು ಗೋಲ್ಡನ್ ವಾಟರ್, ಇದು ಚಿನ್ನದ ನೀರು. ತೀರ್ಥಂಕರರ ಒಂದು ಚಿನ್ನದ ನೀರಲ್ಲಿ ಅವರು ಅವರ ಶರೀರ ವರ್ಣ ಚಿನ್ನ, ಸುವರ್ಣ ವರ್ಣ, ಆ ಚಿನ್ನದ ನೀರಲ್ಲಿ ಪ್ರ ಹಾಂ ಚಿನ್ನದ ನೀರಲ್ಲಿ ಪ್ರತಿಯೊಬ್ಬ ಅಂದರೆ ಶಂಖ, ಅರಿಶಿನ ಪುಡಿ ಇದನ್ನೆಲ್ಲ ಯೂಸ್ ಮಾಡಿರೋದು.
ಹ್ಮ್. ಓಕೆ. ಪೇಂಟಿಂಗ್ ಮಾಡಿರೋದು.
ವೆಜಿಟೇಬಲ್
ಹ್ಮ್. ಅವಾಗ ಪೇಂಟಿಂಗಿಗೆ ಚಿನ್ನದ ನೀರೆಲ್ಲ ಬಳಸ್ತಾ ಇದ್ರಾ?
ಚೆನೆ, ಹಾಂ ಚಿನ್ನದ ನೀರೆಲ್ಲ ಮಾಡಿ.
ಓ ನೋಡಿ.
ಇವೆಲ್ಲ ಯಕ್ಷ ಯಕ್ಷಿಗಳು, ಅಷ್ಟದಿಕ್ಪಾಲಕರು.
ಓ
ಇಲ್ಲಿ ಹಳೆ ಹಳೆಗನ್ನಡದಲ್ಲಿ ಪ್ರಸಿ ಪ್ರಸಿದ್ಧ ಹಾಂ ವಾರಣಾಸಿ ಎಂಬ ಪಟ್ಟಣ, ಹಳೆಗನ್ನಡ ಇದು,
ಓಕೆ ಓಕೆ ಓಕೆ. ವಾರಣಾಸಿಯಂ. ಹಾಂ, ನನಗೂ ಪ್ರಾಕೃತ ಬಂತು ಸರ್.
ಕನ್ನಡ ಕನ್ನಡ
ಹಳೆಗನ್ನಡ ಹಳೆಗನ್ನಡ ಸಂಸ್ಕೃತನೇ ಇದೆ.
ಹಳೆಗನ್ನಡ. ಓಕೆ.
ವಾರಣಾಸಿ ಎಂಬ ಪಟ್ಟಣದಲ್ಲಿ ಅಶ್ವಸೇನ ಮಹಾರಾಜಗಂ ಶ್ರೀ ಭಾಮಿ ಮಹಾದೇವಿಗಂ ಉದಯಿಸಿದ
ಹ್ಮ್ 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 ಹ್ಮ್. ಹೌದು
ಪಾರ್ಶ್ವನಾಥ ತೀರ್ಥಂಕರ ಚರಿತ್ರೆ,
ಹಾಂ ಹರಿತ ವರ್ಣಮನ್ನುಳ್ಳ ಹಾಂ ಒಂಬತ್ತು ಹಸ್ತ ಪ್ರಮಾಣನುಳ್ಳ ಉಗ್ರವಂಶಮನ್ನುಳ್ಳ ನೂರು ವಂಶ ಪರಮಾಯುಷ್ಯಮನ್ನುಳ್ಳ,
ಹೌದು. ಹ್ಮ್ ಹೌದು ಸರ್.
ಈ ರೀತಿಯಾಗಿರುತ್ತೆ ಮೇಡಮ್.
ಮಧ್ಯಕಾಲೀನ ಕನ್ನಡ, ನಡುಗನ್ನಡದಲ್ಲಿ ಬರೆದಿರೋದು.
ಹಾಂ, ಈ ರೀತಿಯಾಗಿರುತ್ತೆ ಇದೆಲ್ಲ ತಾಡುವಲ್ಲಿಯಲ್ಲಿ.
ಹೌದು. ಹ್ಮ್ ಹ್ಮ್ ಹ್ಮ್.
ಇದು ಪುರಾತನ, ಇದು ಒಂದು ಮುನ್ನೂರು ವರ್ಷದ, ಇದು ಒಂದು ನಾನ್ನೂರು ಐನೂರು ವರ್ಷದ ಮೇಡಮ್ ಇದು.
ಹ್ಮ್ ಹ್ಮ್. ಓಕೆ. ಇದೇ ಥರನ ಸರ್ ಎಲ್ಲ ತಾಳೆಗರಿನೂ ಫೋಲ್ಡ್
ಹಾಂ,
ಎಲ್ಲ ತಾಳೆ ಇದೆ.
ಮಾಡಿ, ಅಲ್ಲ ಫೋಲ್ಡ್ ಮಾಡ್ತೀವಿ ಇದೇ ಥರನೇ
ಹಾಂ, ಇದೇ ರೀತಿ
ಅದೇ
ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ ಎಲ್ಲ ಬರ್ತಾ ಇತ್ತಾ?
ಇದೇ ರೀತಿ ಇದೇ ರೀತಿ ಇದೇ ರೀತಿ.
ಅದೇ ಅದೇ ಗಜಶಾಸ್ತ್ರ,
ಇದೇ ಥರ.
ಹ್ಞೂ ಮಂಗರಸನ ಪಾಕಶಾಸ್ತ್ರ.
ಅಶ್ವಶಾಸ್ತ್ರ, ಪಾಕಶಾರ ಶಾಸ್ತ್ರ.
ಹ್ಮ್.
ಹ್ಞೂ
ಅಲ್ಲ, ನಾನು ಕೇಳ್ತಿರೋದು ಫೋಲ್ಡಿಂಗ್
ಹಾಂ ಹಾಂ ಫೋಲ್ಡಿಂಗ್ ಎಲ್ಲ ಇದೇ ರೀತಿ ಮೇಡಮ್, ಇದೇ ರೀತಿ.
ಹಾಂ, ಫೋಲ್ಡಿಂಗ್ ಇದೇ ರೀತಿ ಇರುತ್ತೆ ಮೇಡಮ್.
ನಮಗೆ ಇದು ಎಕ್ಸಸೈಸ್ ಎಲ್ಲ ಇವಾಗ ನೋಡ್ತಿರೋ ಪುಸ್ತಕ ಎಲ್ಲ ಬೇರೆ ಬೇರೆ ಥರ ಫೋಲ್ಡಿಂಗ್ ಎಲ್ಲ ಇರುತ್ತೆ, ಇದೇ ಥರ.
ಆ ಆ ರೀತಿ ಇರಲ್ಲ. ಇಲ್ಲಿ ಕಡೆ ಈ ಕಡೆ ಭದ್ರತೆ ಭದ್ರತೆಗೆ ಈ ಕಡೆ ಸಣ್ಣ ಪ್ರಮಾಣದ ಅಲ್ಲಿಗೆ, ಮೇಲ್ಗಡೆ ಒಂದು ಎರಡು ಕಡೆ ಇರುತ್ತೆ.
ಫ್ರಂಟ್ ಟು ಬ್ಯಾಕ್ ಎರಡು, ಅಲ್ಲ ಎರಡೂ ಕಡೆ ಮೇಡಮ್.
ಇದನ್ನು ಇಲ್ಲಿ ಹೊಲಿಗೆ ಹಾಕ್ತಾರೆ, ಅಂದರೆ ದಾರವನ್ನು
ಹಾಂ.
ದಾರವನ್ನು
ಪೋಣಿಸ್ತಾರೆ. ಪೇಜ್ ವೈಸು ಇರುತ್ತೆ. ಇದೇ ರೀತಿ ಕಟ್ಟನ್ನು ಕಟ್ತಾರೆ. ಅದನ್ನ ಸಂರಕ್ಷಣೆ ಅದ್ರ ಮೇಲೆ ಬಟ್ಟೆಯನ್ನು ಕಟ್ತಾರೆ. ನೋಡಿ, ಇಲ್ಲೆಲ್ಲ ಬಟ್ಟೆ ಕಟ್ಟಿದ್ದಾರೆ.
ಹಳದಿ ಕೆಂಪು ಬಟ್ಟೆಯನ್ನು ಯೂಸ್ ಮಾಡ್ತೀವಿ. ಹಳದಿ ಕೆಂಪು ಬಟ್ಟೆ ಆ್ಯಂಟಿಬಯೋಟಿಕ್, ಅದರಲ್ಲಿ ಹುಳ ಹೊಡೆಯೋದಿಲ್ಲ.
ಓಕೆ. ಹ್ಮ್. ನಾನು ಏನು ಕೇಳಿದೆ ಅಂತ ಹೇಳಿದ್ರೆ, ಕೆಳದಿ ಮ್ಯೂಸಿಯಮಲ್ಲಿ ಇದು ಒರಿಜಿನಲ್ ಆಗಿ ನಾವು ಫೀಲ್ ಮಾಡ್ಬೋದು, ತುಂಬ ವೆರೈಟಿ ಇದೆ.
ಹಾಂ ಹಾಂ
ಹಾಂ, ಅಲ್ಲಿ ಇದೆ, ಕೆಳದಿಯಲ್ಲಿದೆ.
ಅಂದರೆ ನಮ್ಮಲ್ಲಿ ಏನಾಗುತ್ತೆ ಮೇಡಮ್, ಜೈನ ಧರ್ಮೀಯರಲ್ಲಿ ಮನೆಗಳಲ್ಲಿ ಇಟ್ಬಿಟ್ಟಿರ್ತಾರೆ. ಅದು ಒಂದನ್ನು ಆ ಆ ಗ್ರಂಥಗಳನ್ನು ಒಂದು ದೈವ ದೃಷ್ಟಿಯಲ್ಲಿ, ದೇವರ ದೃಷ್ಟಿಯಲ್ಲಿ ನೋಡ್ತಾರೆ.
ಮುಟ್ಟ ಮುಟ್ಟ ಕೊಡೋದಿಲ್ಲ.
ನಾವು ಮುಟ್ಟಕ್ಕೂ ಸಹ ಅವಕಾಶ ಮಾಡಿಕೊಡಲ್ಲ. ಅವರು ಅಧ್ಯಯನ ಮಾಡಲ್ಲ, ಅಧ್ಯಯನ ಮಾಡೋರು ಕೊಡಲ್ಲ. ಈ ಬೇರೆ ಬೇರೆ ಕಡೆ ಸಂಸ್ಥೆಗಳಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ಜನಾಂಗದವ್ರು ಏನು ಮಾಡ್ತಾರೆ, ತಾವು ಅದ್ರ ಮೇಲೆ ಆಸಕ್ತಿನೇ ಕಳ್ಕೊಂಡಿರ್ತಾರೆ. ಅವ್ರು ಏನು ಮಾಡ್ತಾರೆ, ತಗೊಂಡೋಗಿ ನೀವು ಏನಾದ್ರು ಮಾಡ್ಕೊಳ್ಳಿ ಅಂತ ಕೊಟ್ಬಿಡ್ತಾರೆ. ನಮ್ಮವರು ಅದರಲ್ಲಿ ಪೂಜಾ ಭಾವನೆ ಮತ್ತು ದೈವ ದೈವತ್ವದ ಭಾವನೆಯನ್ನು ಕಂಡಿರೋದ್ರಿಂದ ಯಾರು ಗ್ರಂಥಗಳನ್ನು ಕೊಡೋಕ್ಕೆ ಇಂಟ್ ಹೆಚ್ಚು ಇಷ್ಟಪಡೋದಿಲ್ಲ. ಹಾಗಾಗಿ ಅವ್ರ ಮನೆಗಳಲ್ಲಿ ಎಷ್ಟೋ ಗ್ರಂಥಗಳು ಇವತ್ತು ಉಳಿದುಬಿಟ್ಟಿದೆ. ಬಹಳಷ್ಟು ಗ್ರಂಥಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಾಂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹಳಷ್ಟು ಮನೆಗಳಲ್ಲಿ ಈಗಲೂ ಗ್ರಂಥಗಳನ್ನು ಇಟ್ಟು ಪೂಜೆ ಮಾಡ್ತಾರೆ, ತಾಳೆಗರಿ ಗ್ರಂಥಗಳನ್ನು.
ಸಿರಿ ಸಿರಿಭುವನೇ ಅಂತ
ಮತ್ತು ಬೆಳಗಾಂನ ಕೆಲವೊಂದು ಭಾಗಗಳಲ್ಲಿ ಈಗಲೂ ಸಹ ತಾಳೆಗರಿ ಗ್ರಂಥಗಳನ್ನು ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡ್ತಕ್ಕಂಥ ಪದ್ಧತಿ ಇದೆ. ಅವ್ರು ಯಾರೂ ನಮಗೆ ಅಧ್ಯಯನ ಮಾಡ್ತೀವಿ ಕೊಡಿ, ಅದನ್ನು ತಗೊಂಡೋಗಿ ಸಂರಕ್ಷಣೆ ಮಾಡ್ತೀವಿ ಅಂದರೆ ಅವರು ಕೊಡಲಿಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ನಮ್ಗೆ ಏನಾಗಿದೆ, ನಮ್ಮಲ್ಲಿ ಬರ್ತಕ್ಕಂಥ ಗ್ರಂಥಗಳ ಸಂಖ್ಯೆ ಕಡಿಮೆ ಪ್ರಮಾಣ. ನಾವು ಆದಷ್ಟು ಹೊರಗಡೆನೆ ಅವರು ಇರೋ ಇರೋ ಸ್ಥಳಕ್ಕೆ ಹೋಗಿ ಸಂರಕ್ಷಣೆ ಮಾಡ್ತಕ್ಕಂಥ ವ್ಯವಸ್ಥೆನಾದರೂ ಮಾಡೋಣ ಅಂತೇಳಿ ಅಪೇಕ್ಷೆ ಇರೋದ್ರಿಂದ ಅಲ್ಲೇ ಸಂರಕ್ಷಣೆ ಮಾಡಿ ಅವ್ರಿಗೆ ಹೇಳ್ಕೊಟ್ಟು ಬರ್ತೀವಿ ನಾವು.
ಸ್ವಾಮೀಜಿಯವರು ಅದನ್ನು ಒಂದು ಜಲಾದ್ ರಕ್ಷೆ ರಕ್ಷೆ ಶಿಥಿಲ ಬಂಧನಾತ್ ಮೂರ್ಖ ಹಸ್ತೆ ನಾದಾತವ್ಯಮೇವಂ ವದತಿ ಪುಸ್ತಕಂ. ಅಂದರೆ ನೀರಿನಿಂದ ರಕ್ಷಣೆ ಮಾಡಬೇಕು. ನೀರಿನ ಇದರಲ್ಲಿ ಜಾಸ್ತಿ ಅದಕ್ಕೆ ಸೋಗಿದರೆ ಹಾಳಾಗಿ ಪೊಂಗಸ್ ಎಲ್ಲ. ಮತ್ತು ಎಣ್ಣೆಯಿಂದ ಕೆಲವೊಂದು ಆಯಿಲನ್ನೇ ಜಾಸ್ತಿ ಅದಕ್ಕೆ ಲಿಮಿಟೆಡ್ ಆಗಿ ಇದು ಮಾಡಬೇಕು. ಮತ್ತು ಸಡಿಲು ಅವ್ರು ಕಟ್ಟೋದನ್ನು ಗಟ್ಟಿ ಟೈಟಾಗಿ ಕಟ್ಟು, ಸಡಿಲವಾಗಿ ಕಟ್ಟಬಾರ್ದು. ಮೂರ್ಖ ಹಸ್ತೆ ನಾ ದಾತವ್ಯಂ ಮೇವಂ ವದತಿ ಪುಸ್ತಕಂ. ಅಂದರೆ ಮೂರ್ಖ ಅದು ಜ್ಞಾನಿಗಳ ಕೈಯಲ್ಲಿ ಮಾತ್ರ ಹಸ್ತಪ್ರತಿಗಳನ್ನು ಕೊಡಬೇಕು. ಏನು ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲದವ್ರು ಕೊಟ್ಟರೆ ಅದು ಹಾಳಾಗಿ ಅದನ್ನು ಉಪಯೋಗ ಯಾವ ರೀತಿ ಅಂತ ಅವರಿಗೆ ತಿಳಿ, ಅದರಿಂದ ಅದನ್ನು ತಿಳಿದಂಥವ್ರಿಗೆ ಮಾತ್ರ ಈ ರೀತಿಯಾಗಿ ಶ್ರುತಗಳು ಹೇಳ್ತಾ ಇದೆ, ನನ್ನನ್ನು ಒಳ್ಳೆಯ ಯೋಗ್ಯರ ಹತ್ರ ಕೊಟ್ಟು ಕಾಪಾಡಿಕೊಂಡು ಬನ್ನಿ ಅಂತ ಆ ಶ್ರುತಗಳು ಈ ರೀತಿಯಾಗಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.